ತಾಲೂಕು ಕೇಂದ್ರವೊಂದರಲ್ಲಿ ಹೊಸ ವರ್ಷದ ಪ್ರಯುಕ್ತ ಕೈಗೆಟುಕುವ ದರದಲ್ಲಿ ಬ್ರಾಂಡೆಡ್ ಬಟ್ಟೆಗಳನ್ನು ಮಾರಾಟ ಮಾಡಲಾಗುತ್ತಿದೆ. ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಎಲ್ಲ ರೀತಿಯ ಗುಣಮಟ್ಟದ ಬಟ್ಟೆಗಳು ಇಲ್ಲಿ ದೊರೆಯುತ್ತಿದ್ದು ಎಲ್ಲರನ್ನೂ ಆಕರ್ಷಿಸುತ್ತಿವೆ. ಹಾಗಿದ್ದರೆ ಅದು ಇರುವುದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ.
ಆಯಿಲ್ ಸಿಟಿ ಚಳ್ಳಕೆರೆಯಲ್ಲಿ ಆರಂಭವಾಯಿತು ಸಕ್ಸಸ್ ಕಾಟನ್ ಬಜಾರ್ ಮೆಗಾ ಆಫರ್. 129 ರೂಪಾಯಿಗೆ ಇಲ್ಲಿ ದೊರೆಯುತ್ತವೆ ಬ್ರ್ಯಾಂಡೆಡ್ ಬಟ್ಟೆಗಳು. ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೆ ಇಲ್ಲಿ ದೊರೆಯುತ್ತವೆ ಬ್ರ್ಯಾಂಡೆಡ್ ಬಟ್ಟೆಗಳು. ಆಯಿಲ್ ಸಿಟಿ, ಸೈನ್ಸ್ ಸಿಟಿ ಎಂದೆಲ್ಲ ಕರೆಸಿಕೊಳ್ಳುವ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ನಗರದಲ್ಲಿ ಹೊಸ ವರ್ಷದ ಪ್ರಯುಕ್ತ ಸಕ್ಸಸ್ ಕಾಟನ್ ಬಜಾರ್ ಶುಭಾರಂಭಗೊಂಡಿದೆ. ನಗರದ bengaluru ರಸ್ತೆಯಲ್ಲಿರುವ ವಾಸವಿ ಕಲ್ಯಾಣ ಮಂಟಪದಲ್ಲಿ ಸಕ್ಸಸ್ ಕಾಟನ್ ಬಜಾರ್ ಆರಂಭಗೊಂಡಿದ್ದು ಮೆಗಾ ಆಫರ್ ನೀಡಲಾಗಿದೆ. ಕೇವಲ 129 ರೂಪಾಯಿಗೆ ಮಕ್ಕಳು, ಮಹಿಳೆಯರು, ಪುರುಷರ ಎಲ್ಲ ವಿಧದ ಬಟ್ಟೆಗಳು ಇಲ್ಲಿ ದೊರೆಯಲಿವೆ. ಅಷ್ಟೇ ಅಲ್ಲದೆ ಎಲ್ಲ ಕಂಪನಿಯ ಬ್ರಾಂಡೆಡ್ ಬಟ್ಟೆಗಳು ಕೇವಲ 129 ರೂಪಾಯಿಗೆ ಕೈಗೆಟುಕುವ ದರದಲ್ಲಿ ಇಲ್ಲಿ ದೊರೆಯುತ್ತಿದ್ದು ಬಟ್ಟೆ ಪ್ರಿಯರನ್ನ ಆಕರ್ಷಿಸುತ್ತಿದೆ. 2 ತಿಂಗಳು ಚಳ್ಳಕೆರೆ ನಗರದಲ್ಲಿ ಸಕ್ಸಸ್ ಕಾಟನ್ ಬಜಾರ್ ಇರಲಿದ್ದು, ಹೊಸ ವರ್ಷಕ್ಕೆ ಬಟ್ಟೆ ಖರೀದಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಸಕ್ಸಸ್ ಕಾಟನ್ ಬಜಾರ್ಗೆ ಒಮ್ಮೆ ಭೇಟಿ ನೀಡಿ ಕೇವಲ 129 ರೂಪಾಯಿಗೆ ನಿಮಗಿಷ್ಟದ ಬಟ್ಟೆಗಳನ್ನ ಖರೀದಿ ಮಾಡಬಹುದು.
ಸರ್, ಇದು ಬರಗಾಲದ ನಾಡಾಗಿರೋದ್ರಿಂದ ಚಳ್ಳಕೆರೆಯಲ್ಲಿ ಈ ತರ ಚೀಪ್ ಅಂಡ್ ಬೆಸ್ಟ್ ಆಗಿ ಸಿಗೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ ಸರ್. ಮತ್ತೆ ಕ್ವಾಲಿಟಿ ಇದೆ ಬಟ್ಟೆದು, ಕ್ವಾಲಿಟಿ ಇದೆ, ಕ್ವಾಂಟಿಟಿ ಇದೆ, ಚೀಪ್ ಅಂಡ್ ಬೆಸ್ಟ್ ಸಿಗುತ್ತೆ ಸರ್. ಸರ್, ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಪ್ರತಿಯೊಂದು ಇನ್ನರ್ ವೇರ್ ಆಗಿರ್ಬೋದು, ಮತ್ತು ಡೈಲಿ ಯೂಸ್ ಆಗಿರ್ಬೋದು, ಒಕೇಶನ್ಸ್ಗೆಲ್ಲ ಸಿಗ್ತಾ ಇದೆ ಬಟ್ಟೆಗಳು. ನನಗೆ, ನನ್ನ ಮಗಳಿಗೆ, ನನ್ನ ಮಕ್ಕಳಿಗೆ ಒಂದು ಸುಮಾರು ಒಂದು ಎರಡು ಮೂರು ಗೌನ್ ತಗೊಂಡಿದ್ದೀನಿ. ನನ್ನ ಮಗನಿಗೆ ಒಂದೆರಡು ಜೊತೆ ಶರ್ಟು, ಪ್ಯಾಂಟ್ಸು, ಸ್ಲ್ಯಾಕ್ಸ್ ತಗೊಂಡಿದ್ದೀವಿ ಸರ್. ಇದೇ ಬಟ್ಟೆನ ಬೇರೆ ಅಂಗಡಿಗಳಿಗೆ ಹೋದ್ರೆ ನಾವು ಕೆಲವೊಂದು ಅಂಗಡಿ ಫಿಕ್ಸೆಡ್ ಅಂತ ಇರುತ್ತೆ, ಅಲ್ಲಿ ನಾವು ಬಾರ್ಗಿಂಗ್ ಮಾಡಕ್ ಬರಲ್ಲ. ಬಟ್ ಬೇರೆ ಅಂಗಡಿಗಳಿಗೆ ಹೋದ್ರೆ ಬಾರ್ಗಿಂಗ್ ಮಾಡಿದ್ರೆ ಅವರು ಸಪೋಸ್ 300 ಇರೋದನ್ನ 600 ಅಂತ ಹೇಳ್ತಾರೆ. ನಾವು 600, ಅವ್ರು 600 ಹೇಳಿದ್ರೆ ಏನಂದ್ರೆ 200 ಆರ್ 100 ರುಪೀಸ್ ಬಿಡ್ಬೋದು. ಬಟ್ ಈ ಥರ ಅಲ್ಲ, ಎಲ್ಲ ಇಲ್ಲಿ ಈ ಏನು ಸೇಲ್ ಇದೆಯಲ್ಲ, ಇಲ್ಲಿ ಎಲ್ಲ 130 ಆಗಿರೋದ್ರಿಂದ ನಾವು ಯಾವುದು ಬಾರ್ಗಿಂಗ್ ಇರಲ್ಲ, ಏನಿಲ್ಲ. ಖುಷಿ ಆಗುತ್ತೆ ಸರ್ ಇಲ್ಲಿ ಪರ್ಚೇಸ್ ಮಾಡೋಕ್ಕೆ. ಎಲ್ಲ ಕಸ್ಟಮರ್ಸ್ ಆಲ್ಮೋಸ್ಟ್ ಅಲ್ಲಿ ಹ್ಯಾಪಿಯಾಗಿ ಎಲ್ಲ ಕೊಂಡ್ಕೊಂಡು ಹೋಗ್ತಾರೆ ಅಂತ ನನ್ನ ಒಪಿನಿಯನ್. ಹೌದು, ನಮ್ಮಲ್ಲಿ ನಮ್ಮ ಊರಲ್ಲಿ ಹಬ್ಬ ಇರೋದ್ರಿಂದನೇ ನಾನು ಇವತ್ತು ಇಲ್ಲಿ ಪರ್ಚೇಸಿಗೆ ಬಂದಿರೋದು ತಗೊಂಡೋಗೋದಕ್ಕೆ ಅಂತಾನೆ. ಈ ಥರ ಹಬ್ಬ ಹರಿದಿನಗಳಲ್ಲಿ ಈ ಥರ ಒಂದು ಏನು ಸೇಲ್ ಶಾಪಿಂಗ್ ಮಾಡೋದ್ರಿಂದ ಒಂದು ಕಡೆ ಅಮೌಂಟು ಸೇವ್ ಆಗುತ್ತೆ, ಮತ್ತೊಂದು ಕಡೆ ಒಂದು ಜೊತೆ ತಗೊಂಡು ಅದು ಒಂಥರ ಮಕ್ಕಳಿಗೆ ಸ್ವಲ್ಪ ಒಂದು ಜೊತೆ ತೊಗೊಂಡಿದ್ದಾರೆ, ಇನ್ನು 3 ದಿನ ಹಬ್ಬ ಇರುತ್ತೆ, ಇನ್ನೆರಡು ಜೊತೆ ಬರೀ ಹಳೇದು ಹಾಕೋಬೇಕಾಗುತ್ತಲ್ಲಪ್ಪ ಅನ್ಸುತ್ತೆ. ಅದೇ ಈ ಥರ ಸೇಲಿಗೆ ಬಂದಾಗ ನಾವು ಹೊರಗಡೆ 1000 ರೂಪಾಯಿ ಕೊಟ್ಟು ತಗೊಳ್ಳೋದು ಬದಲು ಇಲ್ಲಿ ಅದೇ 1000 ರೂಪಾಯಿ 10 ಜೊತೆ ತೊಗೋಬೋದಲ್ವ, 7 ಜೊತೆ ತೊಗೋಬೋದಲ್ವ ಬಟ್ಟೆಗಳು. ಒಂದು ಜೊತೆ ಅಮೌಂಟು ಸೇವ್ ಆಗುತ್ತೆ, ಮತ್ತು ಬಟ್ಟೆನೂ ಒಳ್ಳೆ ಕ್ವಾಲಿಟಿ ಇರುತ್ತೆ, ಮತ್ತು ಎಕ್ಸ್ಟ್ರಾ ಬಟ್ಟೆಗಳನ್ನು ಕೊಂಡ್ಕೋಬೋದು ಸರ್ ಇಲ್ಲಿ.
ಇಲ್ಲಿ ನಾವು ಗಾಂಧಿನಗರದಿಂದ ಬಂದಿರೋ ಚಳ್ಳಕೆರೆನೆ ನಮ್ಮದು. ಇಲ್ಲಿ ಎಲ್ಲ ಥರದವು ಬಟ್ಟೆ ಸಿಗ್ತಿದಾವೆ, ತುಂಬ ಕಡಿಮೆ ಬೆಲೆಗೆ ಸಿಗ್ತವೆ. 130 ರೂಪಾಯಿ ಯಾವ್ದು ತಗೊಂಡ್ರು 130 ರೂಪಾಯಿ. ಚಿಕ್ಕವ್ರದ್ದು ದೊಡ್ಡವ್ರದ್ದು ಎಲ್ಲರದು ಚೆನ್ನಾಗಿದಾವೆ ಬಟ್ಟೆ ಮಾತ್ರ. ನಮಗೆ ತುಂಬ ಇಷ್ಟ ಆಯಿತು. ನಾವಂತೂ ಒಂದು 8 ಸಾರಿ ಆದರೂ ಬಂದಿದ್ದೀವಿ ಇಲ್ಲಿ ಶಾಪಿಂಗಿಗೆ.
ಹಾಂ ಹಾಂ ಹಾಂ.
ತುಂಬ ಚೆನ್ನಾಗಿದಾವೆ. ಮಕ್ಕಳಿಗೆಲ್ಲ ಡ್ರೆಸ್ಸು, ನಮಗೆ ಡ್ರೆಸ್ಸು ಎಲ್ಲ ತಗೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಚೆನ್ನಾಗಿದಾವೆ, ಚೆನ್ನಾಗಿದಾವೆ ಕ್ವಾಲಿಟಿ.
ಓಪನ್.
ಹಿಂಗಿದ್ರೆ ಚೆನ್ನಾಗಿ ಅನ್ಸುತ್ತೆ. ಈಗ ಒಂದು ಡ್ರೆಸ್ ತಗೋಬೇಕಂದ್ರೆ ಒಂದು 1000 ರೂಪಾಯಿ ಆದರೂ ತಗೊಂತಾರೆ.
ಹಾಂ ಹಾಂ.
ಅದೇ ಬಟ್ಟೆನೇ ಇಲ್ಲಿ ಬರೀ 130 ರೂಪಾಯಿಗೆ ಒಂದು ಶರ್ಟ್ ಸಿಗ್ತವೆ.
ಹ್ಞೂ ಹ್ಞೂ
300-400 ರೂಪಾಯಿಗೆ ಒಂದು ಶರ್ಟ್ ಕೊಡ್ತಾರೆ, ಟೀ ಶರ್ಟ್ ಕೊಡ್ತಾರೆ ಮಕ್ಕಳವು.
ಹ್ಞೂ ಹ್ಞೂ ಹ್ಞೂ
ಅದು ಬರೀ 130 ರೂಪಾಯಿಗೆ ಸಿಗುತ್ತಲ್ಲ, ನಮಗೂ ಸ್ವಲ್ಪ ಅನುಕೂಲ ಆಗುತ್ತೆ ತಗೊಳೋದಕ್ಕೆ.
ಹ್ಞೂ ಹ್ಞೂ. ಹ್ಞೂ.
ತುಂಬ ಖುಷಿ ಆಗುತ್ತೆ. ಬಡವ್ರಂತಾರೆ ಇರ್ತಾರ, ತಗೊಳಕ್ಕೆ ಕಷ್ಟ ಆಗ್ತಿರ್ತತೆ.
ಹಾಂ ಹಾಂ
ಮಕ್ಳಿಗೆ ಬಟ್ಟೆ ತರ್ಬೇಕಂದ್ರೂ ಯೋಚನೆ ಮಾಡ್ತೀವಿ ನಾವು.
ಹಾಂ
ಇಂಥ ಸೇಲ್ ಇದ್ರೆ ಚೆನ್ನಾಗಿರುತ್ತೆ ನಮಗೂ.
ಹಾಂ.
ಇವತ್ತು ಒಂದು 15 ಪೀಸ್ ತಗೊಂಡಿದ್ದೀನಿ.
ಸಕ್ಸಸ್ ಕಾಟನ್ ಬಜಾರ್ನಲ್ಲಿ ಮಹಿಳೆಯರಿಗೆ ಲಾಂಗ್ ಟಾಪ್, ವೆಸ್ಟರ್ನ್ ಟಾಪ್ಗಳು, ಟಿ ಶರ್ಟ್ಗಳು, dupatta, leggings, Patiala pant, balloon pant, track pant, night pant ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇಲ್ಲಿ ದೊರೆಯಲಿವೆ. ಪುರುಷರಿಗೆ ಹಾಗೂ ಮಕ್ಕಳಿಗೆ ಬರ್ಮುಡಾ, ಬಾಕ್ಸರ್ಗಳ sports wear, inner wear, towel, T shirt, pant ಸೇರಿದಂತೆ ಇನ್ನಿತರೆ ಉಡುಪುಗಳು ಇಲ್ಲಿ ದೊರೆಯಲಿವೆ. ಚಳ್ಳಕೆರೆ ನಗರದ ಬಟ್ಟೆ ಪ್ರಿಯರಿಗೆ ಇದೀಗ ಸುವರ್ಣಾವಕಾಶ ಒದಗಿ ಬಂದಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಸಕ್ಸಸ್ ಕಾಟನ್ ಬಜಾರ್ ಸಿಬ್ಬಂದಿ ಮನವಿ ಮಾಡಿದ್ದಾರೆ.
ಸರ್.
ಇದು ನಾವು ಬಂದು ಒಂದು ತಿಂಗಳಾಯಿತು. ಇನ್ನೊಂದು ಒಂದು ತಿಂಗಳು ವ್ಯಾಪಾರ ನಡೆಯೋ ಥರ, ವ್ಯಾಪಾರ ನಡೆಯಿದ್ರೆ ಕಂಟಿನ್ಯೂ ಮಾಡ್ತೀವಿ. ಇನ್ನೊಂದು ತಿಂಗಳು ಕನ್ಫರ್ಮ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ.
ನಮ್ಮ ಹತ್ರ ಟೀ ಶರ್ಟ್ಗಳು, ನೈಟ್ ಪ್ಯಾಂಟು ಮತ್ತು ಲೇಡೀಸ್ ಡ್ರೆಸ್ಸು, ಲಾಂಗ್ ಇದು ಲಾಂಗ್ ಡ್ರೆಸ್ಗಳು, ಪೆಟಿಕೋಟು ಮತ್ತು ಚಿಕ್ಕ ಮಕ್ಕಳಿಗೂ ಸೆಟ್ ಐಟಮ್, ಬಾಬಾ ಸೂಟು, ಇಂಥ ವೆರೈಟಿ ಇನ್ನೂ ಎಲ್ಲ ಇದು ಬೇರೆ ಬೇರೆ ವೆರೈಟಿ ಶರ್ಟು, ಪ್ಯಾಂಟು ಎಲ್ಲ ಸಿಗುತ್ತೆ. ಏನೇ ತೊಗೊಂಡ್ರು 130 ರೂಪಾಯಿ, ಏನೇ ತೊಗೊಂಡ್ರು 130 ರೂಪಾಯಿ. ನಾವು ಬಂದು ಈಗ ಒಂದು ತಿಂಗಳಾಯ್ತು. ಏನು ಇಲ್ಲ, ನಮ್ಮ ಅವ್ರು ಬಂದು ಒಂದು ಸತಿ ಭೇಟಿ ಮಾಡಿದ್ರೇನೆ ಸಾಕು ನಮ್ಮ ಅಂಗಡಿಗೆ, ಅವ್ರಿಗೆ ಗೊತ್ತಾಗುತ್ತೆ. ನಮ್ಮದು ಇಡೀ ಕರ್ನಾಟಕದಲ್ಲಿ, ಇಡೀ ಇಂಡಿಯಾದಲ್ಲಿ ಯಾರು ಕೊಡೋಕ್ಕಾಗಲ್ಲ, ಕೊಡೋಕ್ಕೆ ಸಾಧ್ಯ ಇಲ್ಲ ನಮ್ಮ ರೇಟಿಗೆ. ನಮ್ಮ ಬಟ್ಟೆ ನಮ್ಮ ರೇಟಿಗೆ ಯಾರು ಕೊಡೋಕ್ಕೆ ಸಾಧ್ಯ ಇಲ್ಲ. ಅದು ನಮ್ಮದು ಓನ್ ಮ್ಯಾನ್, ಇದು ಕೆಲವೊಂದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದ್ದಾವೆ. ಇದು ಮಿಕ್ಕಿದ್ದೆಲ್ಲ ನಾವು ತಗೊಳೋದು ಹೆಂಗಿದ್ರೆ ಒಂದು ಮಿಕ್ಸ್ ಲಾಟ್, ಗುಡೌನ್ ಗುಡೌನ್ ಥರ ಅಷ್ಟು ಹಂಗೆ ಖರೀದಿ ಮಾಡ್ತೀವಿ ನಾವು. ಅದಕ್ಕೆ ನಮಗೆ ಕಮ್ಮಿಗೆ ಸಿಗುತ್ತೆ. ನಾವು ಇನ್ನೊಂದು ತಿಂಗಳು ಕಂಟಿನ್ಯೂ ಮಾಡೋಣ, ವ್ಯಾಪಾರ ಚೆನ್ನಾಗಿದೆ, ಸದ್ಯಕ್ಕೆ ವ್ಯಾಪಾರ ಚೆನ್ನಾಗಿದೆ. ಈಗ ಒಂದು ತಿಂಗಳು ಕಂಟಿನ್ಯೂ ಮಾಡ್ತೀವಿ. ಅದು ವ್ಯಾಪಾರ ಹಿಂಗೆ ನಡೀತಾ ಇದ್ದರೆ ಇನ್ನು ಉಗಾದಿ ತನಕ, ರಂಜಾನ್ ತನಕ ಮಾಡೋಣ ಅಂತ ಆಲೋಚನೆ ಮಾಡ್ತಾ ಇದ್ದೀವಿ. ಇಲ್ಲ, ನಮ್ಮ ರೇಟೇ ಆಫರು ಅವರಿಗೆ, ನಮ್ಮ ಅಂಗಡಿ ನಮ್ಮ ರೇಟೇ ಆಫರ್ ಅವರಿಗೆ. ಇಂಥ ರೇಟು, ಈ ರೇಟು, ಇಂಥ ಬಟ್ಟೆ, ಈ ಕ್ವಾಲಿಟಿ. ಒಂದು ಸತಿ ಅವ್ರು ಭೇಟಿ ಮಾಡಿದ್ರೇನೆ ಸಾಕು, ಮತ್ತೆ ಅವರೇ ಬಿಡಲ್ಲ. ಆ ಥರ ಇರುತ್ತೆ.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಕುಮಾರ್ ಅಂತ.
ಒಂದು ತಿಂಗಳಿಂದ ಇರುತ್ತೆ ಸರ್. 130 ರೂಪಾಯಿ ಯಾವುದನ್ನೇ ತಗೊಳ್ಳಿ. ಮಕ್ಕಳಿಂದ ದೊಡ್ಡವರವರೆಗೆ ಐತೆ ಎಲ್ಲ. Pant, shirt, T shirt, inner wear ಎಲ್ಲಾನು ಸಿಗತ್ತೆ ಸರ್. A to Z ಸಿಗತ್ತೆ. ಇನ್ನು ಉಗಾದಿ ಹಬ್ಬವರೆಗೆ, ರಂಜಾನ್ ವರೆಗೆ ಇರ್ತೀವಿ ಸರ್. ಕಸ್ಟಮರ್ ಎಲ್ಲ ನಾವು ಕಸ್ಟಮರ್ ಈ ಊರಿಗೆ ಸೇವೆ ಮಾಡೋ ತರ ಮಾಡ್ತಾ ಇದ್ವಿ ಸರ್.
ರೆಸ್ಪಾನ್ಸ್?
130 ಯಾವುದೇನೇ ಆಗಲಿ ತಗೋಬೇಕು. ಸುಮಾರಾಗಿದೆ ಸರ್. ಆ ನ್ಯೂ ಇಯರ್ಗೆ ಅದಕ್ಕೆಲ್ಲ ಇನ್ನೂ ಮಾಲ್ ಜಾಸ್ತಿ ಆಗ್ತೀವಿ ಸರ್. ದೊಡ್ಡದಾಗಿ ಮಾಡೋಣ ಅಂತಿದ್ದೀವಿ. ಕ್ವಾಲಿಟಿ ಎಲ್ಲ ಏನು ಬ್ರಾಂಡೆಡ್ಸ್ ಎಲ್ಲ ಐತೆ ಸರ್.
ಹೊಸ ವರ್ಷಕ್ಕೆ ಇಡೀ ಕುಟುಂಬಕ್ಕೆ ಬ್ರ್ಯಾಂಡೆಡ್ ಬಟ್ಟೆ ಖರೀದಿ ಮಾಡಬೇಕು ಅನ್ನೋ ಯೋಚನೆಯಲ್ಲಿದ್ರೆ ಇನ್ನೇಕೆ ತಡ? ನಿಮ್ಮ ಕುಟುಂಬದ ಜೊತೆಗೆ ಒಮ್ಮೆ ಚಳ್ಳಕೆರೆ ನಗರದ ವಾಸವಿ ಕಲ್ಯಾಣ ಮಂಟಪದಲ್ಲಿರುವ ಸಕ್ಸಸ್ ಕಾಟನ್ ಬಜಾರ್ಗೆ ಒಮ್ಮೆ ಭೇಟಿ ನೀಡಿ. ಕೇವಲ 129 ರೂಪಾಯಿಗೆ ನಿಮಗಿಷ್ಟದ ಬಟ್ಟೆ ಖರೀದಿ ಮಾಡಿ. ಸಕುಟುಂಬದ ಜೊತೆಗೆ ಸಡಗರ ಸಂಭ್ರಮದಿಂದ ಹೊಸ ವರ್ಷವನ್ನ ಆಚರಿಸಿ.